akashavani ಭದ್ರಾವತಿ. Chaitravana ಲಕ್ಷ್ಮೀಶನ jaimini bharatha ಸಮಗ್ರ ವಾಚನ ವ್ಯಾಖ್ಯಾನ ಕಾರ್ಯಕ್ರಮ. ಪ್ರಸ್ತುತಿ ಡಾಕ್ಟರ್ ಎ.ಎಸ್. ಶಂಕರನಾರಾಯಣ. ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಈಗ ಎರಡನೇ ಸಂಧಿಯ ವಾಚನ ಶ್ರೀ ಎಚ್.ಆರ್. ಕೇಶವಮೂರ್ತಿ ಅವರಿಂದ, ವ್ಯಾಖ್ಯಾನ ಶ್ರೀ ಮಾರ್ಕಾಂಡೇಯ ಅವಧಾನಿ ಅವರಿಂದ.
ಕ್ಷಾತ್ರಧರ್ಮವನೀಕ್ಷಿಸಲ್ ನಿನಗೆ ಪಾತಕಂ ಗೋತ್ರವಧೆಯಿಂದ ಬಪ್ಪುದೇ ಮಹಾದೇವ. ಕ್ಷಾತ್ರಧರ್ಮವನೀಕ್ಷಿಸಲ್ ನಿನಗೆ ಪಾತಕಂ ಗೋತ್ರವಧೆಯಿಂದ ಬಪ್ಪುದೇ ಮಹಾದೇವ. ನೀಂ ಧಾತ್ರಿಯಂ ಪಾಲಿಸದಿರಲ್ಕೆ ನಿರ್ದೋಷಿಯೇ ನಾವರಿಯವೀಗ ನಿನ್ನ ಗಾತ್ರಮಂ. ವನವಾಸ ಕೈದಿಸುವ ಮತಂ ಆವಸೂತ್ರದೊಳ್ ಕಾಣಿಸಿತೋ. ವನವಾಸ ಕೈದಿಸುವ ಮತಂ ಆವಸೂತ್ರದೊಳ್ ಕಾಣಿಸಿತೋ. ಲೇಸು ಲೇಸು ಆರಣ್ಯ ಯಾತ್ರೆಯಂ ಮಾಡು ನೀ ಮಾರುತಿಗೆ ಪಟ್ಟಮಂ ಕಟ್ಟುವೆವು ನಾವೆಲ್ದನು.
ಕ್ಷತ್ರಿಯ ಧರ್ಮದಿಂದ ಬಂದಂತಹ ಶತ್ರುಗಳ ಮೇಲೆ ಯುದ್ಧ ಮಾಡಿದೀಯ, ಅದು ಆ ಪಾಪ ನಿನಗಿದೆಯೇ? ಕ್ಷತ್ರಿಯರಿಗೆ ಕ್ಷಾತ್ರ ಧರ್ಮ, ಯುದ್ಧಕ್ಕೆ ಬಂದವರನ್ನು ಯುದ್ಧ ಮಾಡಲೇಬೇಕು ಅವರು. ಇಲ್ಲಿ ಅವರು ನೀನು ಸುಮ್ಮನೆ ಇದ್ದು ನೀನು ಅವರ ಹತ್ರ ಬಡಿಸ್ಕೊಳ್ತಾ ಇದೆಯಾ? ನೀನು ಯುದ್ಧ ಮಾಡದೇ ಇದ್ದರೆ ಅವರು ಬಡಿತಾರೆ ನಿನ್ನನ್ನು. ಅಲ್ಲಿ ಯಾವಾಗ ಧರ್ಮ ಉಳಿತು? ಅವರು ಯುದ್ಧಕ್ಕೆ ಬಂದ ಮೇಲೆ ನೀನು ಯುದ್ಧ ಮಾಡಿದ್ದು ಕ್ಷತ್ರಿಯ ಧರ್ಮ ಇದು. ಆ ಕ್ಷತ್ರ ಧರ್ಮವನ್ನು ನೀನು ಪಾಲಿಸಿದೀಯಾ, ನೀನು ನಿರ್ದೋಷಿಯಾಗಿದೀಯ. ಅಂತಹ ಗೆದ್ದಂತಹ ರಾಜ್ಯವನ್ನು ನೀನು ಕಾಪಾಡದೇ ಇದ್ದರೆ ಆ ದೋಷ ಪರಿಹಾರವಾಗತ್ತೆಯೇ? ಕಾಡಿಗೆ ಹೋಗ್ಬಿಟ್ರೆ ಮಾತ್ರ ಆ ದೋಷ ಬಿಟ್ಬಿಡುತ್ತೆಯೇ? ಇಲ್ಲಿ ನೀನು ಬಂಧು ವಧೆಯನ್ನು ಮಾಡಿ ಅರಣ್ಯಕ್ಕೆ ಹೋದರೆ ಅದು ಬಿಟ್ಬಿಡುತ್ತೆಯೇ? ಪ್ರಜೆಗಳನ್ನು ಕಾಪಾಡದೇ ಇದ್ದರೆ ಅದು ಬಿಟ್ಬಿಡುತ್ತೆಯೇ? ಚೆನ್ನಾಗಿದೆ, ಚೆನ್ನಾಗಿದೆ. ಧರ್ಮಮೂರ್ತಿ ಅಂತ ನಿನಗೆ ಹೆಸರು. ಈ ಧರ್ಮವನ್ನು ಯಾರು ಹೇಳ್ಕೊಟ್ರು?
ಗುರುಗಳನ್ನು ಬಂಧುಗಳನ್ನೆಲ್ಲ ಕೊಲ್ಲಿಸಿ ಅದರ ಪಾಪ ಪರಿಹಾರಕ್ಕೆ ಅರಣ್ಯಕ್ಕೆ ಹೋಗಿ ತಪಸ್ಸನ್ನು ಮಾಡುವಂಥ ಈ ಕ್ಷತ್ರಿಯ ಧರ್ಮವನ್ನು ಯಾರೋ ನಿನಗೆ ಹೇಳ್ಕೊಟ್ರು ಅಂತ ಹೇಳಿ ಗಹಗಹಿಸಿ ನಗುತ್ತಾ ಇದ್ದಾರಂತೆ. ಧರ್ಮಮೂರ್ತಿ, ಹೋಗೋರಾದರೆ ಈಗಲೇ ಹೋಗ್ಬಿಡಪ್ಪ, ನಾವು ಅಭಿಷೇಕ ಮಾಡ್ತೀವಿ ಭೀಮನಿಗೆ, ನೀನು ಹೋಗೋರ ನೀನೇನು ಪಟ್ಟ ಕಟ್ಟಿ ಹೋಗಬೇಕಾಗಿಲ್ಲ, ನಾವು ಪಟ್ಟಾಭಿಷೇಕವನ್ನು ಭೀಮನಿಗೆ ನಾವು ಮಾಡ್ತೀವಿ, ಹೋಗೋದಾದ್ರೆ ಇದೇ ದಾರಿ ಹೋಗ್ಬಿಡು ಅಂತ ಹೇಳಿ ವ್ಯಂಗ್ಯವಾಗಿ ಧರ್ಮರಾಜನನ್ನು ಹಾಸ್ಯ ಮಾಡಿದರು ವೇದವ್ಯಾಸರು. ಮತ್ತೆ ಹೇಳ್ತಾ ಇದ್ದಾರೆ, ಧರ್ಮಮೂರ್ತಿ, ಹುಚ್ಚು ಮಾತನ್ನು ಮರುಳು ಮಾತನ್ನು ಆಡಬೇಡ.
ಧರ್ಮಸುತ ಮರುಳೇ, ಧರ್ಮಸುತ ಮರುಳೇ, ನೀನಿಂತಾಡುತ್ತಿದ್ದೊಡೆ ಬುಧರ್ಮೆಚ್ಚುವರೇ, ಸಾಕದಂತಿರಲಿ ಸೋಮಕುಲಜ ಮಹಾಕ್ರತುಗಳಂ ಮಾಡಿದಲ್ಲದೆ ಸಲ್ಲರು, ಅದರಿಂದೆ ನಿನಗಿಳೆಯೊಳು ನಿರ್ಮಲ ಸುಕೀರ್ತಿಯಪ್ಪಂತೆ, ಅದರಿಂದೆ ನಿನಗಿಳೆಯೊಳು ನಿರ್ಮಲ ಸುಕೀರ್ತಿಯಪ್ಪಂತೆ ಯಜ್ಞಾದಿ ಸತ್ಕರ್ಮಂಗಳಂ ನೆಗಳ್ಚಲ್ ಗೋತ್ರವಧೆಗಳಂ ನಿರ್ಮಿಸಿದಘಂ ಪೋಗಿ ಶುಚಿಯಾಗಿ ಬಾಳ್ದಪೆಯನಲ್ ಭೂಪನಿಂತೆಂದನು.
ರಾಜಾಧಿರಾಜನಾಗಿ ಯುದ್ಧಕ್ಕೆ ಬಂದ ಶತ್ರುಗಳನ್ನು ದಮನ ಮಾಡಿದ್ದರಿಂದ ಕ್ಷತ್ರಿಯನಾದ ನಿನಗೆ ಪಾಪ ಬರುತ್ತೇನೋ? ಯಾರೋ ಹೇಳಿದರು ನಿನಗೆ ಪಾಪ ಅಂತ, ಯಾರೋ ಹೇಳಿದರು, ನೀನಾಗಿ ಅವ್ರ ಮನೆಗೆ ಹೋಗಿ ಹೊಡೆದ್ಯಾ? ಅಜ್ಜನನ್ನು ಮಲಗಿರೋ ಅಜ್ಜನ ಹೋಗಲ್ಲಿ ಹೊಡೆದೇನೋ? ದ್ರೋಣಾಚಾರ್ಯನ ಅವ್ರ ಮನೆಗೆ ಹೋಗಿ ಹೊಡೆದೇನೋ? ಅವರು ಯುದ್ಧಕ್ಕೆ ಬಂದಿದ್ದರಿಂದ ತಾನೇ ನೀನು ಹೊಡೆದಿರೋದು. ಕೌರವಾರಿಗಳೊಂದಿಗೆ ನಿನ್ನ ಶತ್ರು ಪಕ್ಷದಲ್ಲಿ ಸೇರಿ ಆ ತಾತ ನಿನಗೆ ಶತ್ರುವಾಗಿ ಯುದ್ಧ ಮಾಡಬಹುದು, ನೀನು ಯುದ್ಧ ಮಾಡಿದ ತಪ್ಪೆ. ಎಂಥ ದಡ್ಡ ನೀನು ನೋಡು. ಅವರಿಗೂ ಅದೇ ಅನಿಸ್ಬೇಕೋ ಇಲ್ವೋ? ತಾತ ಭೀಷ್ಮರು ಧರ್ಮದಲ್ಲಿ ಕಡಿಮೆಯೇ, ಅವರು ನಿಮ್ಮೊಂದಿಗೆ ಯುದ್ಧ ಮಾಡಿದಲ್ಲ, ಯಾಕೆ ಮಾಡಿದರು? ಕ್ಷತ್ರ ಧರ್ಮ, ಕೌರವನಿಗೆ ರಕ್ಷಣೆ ಕೊಡ್ತೀನಿ ಅಂತ ಹೋದರು, ಮಾತು ಕೊಟ್ಟಿದ್ದರು, ಅದರಂತೆ ಯುದ್ಧ ಮಾಡಿದರು. ಯುದ್ಧ ಧರ್ಮ ಅಂತಲೇ ಮಾಡಿದರು. ದ್ರೋಣಾಚಾರ್ಯರು ಯುದ್ಧ ಧರ್ಮ ಅಂತಲೇ ಮಾಡಿದರು. ನೀವು ಕೂಡ ಯುದ್ಧ ಧರ್ಮ ಅಂತ ಮಾಡಿದಿರಿ. ಜಯ ನಿಮ್ಮ ಕಡೆಗಿತ್ತು, ನಿಮಗೆ ಜಯವಾಯಿತು, ಅಧರ್ಮಕ್ಕೆ ಸೋಲಾಯಿತು. ಅದರಲ್ಲಿ ಪಾಪ ಏನೂ ಕೂಡ ಇಲ್ಲ, ನೀನು ಅದನ್ನು ಯೋಚನೆ ಮಾಡಬೇಡ. ನಿಮ್ಮ ಚಂದ್ರವಂಶಿಕರು ಯಯಾತಿ, ಪುರೂರವ ಇತ್ಯಾದಿಗಳು ಅನೇಕ ಕ್ರತುಗಳನ್ನು ಮಾಡಿದರು, ಅನೇಕ ಯಜ್ಞಯಾಗಾದಿಗಳನ್ನು ಮಾಡಿದರು. ಅದರಿಂದ ಬಂದಂತಹ ಸಕಲ ದೋಷ ಕ್ಷತ್ರಿಯನಿಗೆ ಬರುತ್ತೆ. ಒಬ್ಬನಿಗೆ ಶಿಕ್ಷೆ ಕೊಡಬೇಕಾಗತ್ತೆ, ಅಪರಾಧಿಗೂ ಶಿಕ್ಷೆ ಆಗತ್ತೆ. ಅಕಸ್ಮಾತ್ ಏನಾದರೂ ಕೂಡ ಸರಿಯಾದ ಸಾಕ್ಷಿ ದೊರೆಯದೇನೆ ನಿರಪರಾಧಿಗೂ ಶಿಕ್ಷೆ ಆಗಿಬಿಡುತ್ತೆ. ಅಂಥ ಏನೇ ದೋಷ ನಡೆದಿದ್ದರೂ ಕ್ಷತ್ರಿಯ ಅದನ್ನು ಮಾಡಲೇಬೇಕಾಗತ್ತೆ. ಆ ದೋಷ ಪರಿಹಾರಕ್ಕೆ ನಿಮ್ಮ ಪೂರ್ವಿಕರು ಅನೇಕ ಯಜ್ಞಯಾಗವನ್ನು ಮಾಡಿದ್ರಪ್ಪ, ನೀನು ಕೂಡ ಅದರಂತೆ ಯಜ್ಞಯಾಗವನ್ನು ಮಾಡು. ಈ ಗೋತ್ರ ವಧೆಯ ದೋಷ ಇಲ್ಲವೇ ಇಲ್ಲ, ಇದ್ದದ್ದು ಕೂಡ ಪರಿಪೂರ್ಣವಾಗಿ ಹೋಗುತ್ತೆ. ನೀನು ನಂಬು, ಯಜ್ಞವನ್ನು ಮಾಡು.
ಆದೊಡೆ ತವಾನುಗ್ರಹ ಪ್ರಭಾವದೊಳಿನ್ ಮೇದಿನಿಯ ನಾನೆ ಪಾಲಿಸುವೆನು. ಈ ಗೋತ್ರ ಹತ್ಯಾದೋಷಮೇತರಿಂ ಪೋಪುದು ಆಚರಣಂ ತಿಳುಬಿ ರಾಜಕುಲದ ನೃಪರ ಸಾಧು ಚಾರಿತ್ರಮೆನ್ನಿಂದ ಸೊಗಡಾಗದಂತೆ ಆದರಿಸಿ ನೀವೇ ಕಾರುಣ್ಯದಿಮ್ಮಾಳ್ಪುದು ಶುಭೋದಯವನು. ನೀವೇ ಕಾರುಣ್ಯದಿಂ ಮಾಳ್ಪುದು ಶುಭೋದಯವನೆನಗೆಂದು ಕೈ ಮುಗಿಯೇ ಧರ್ಮಜಂಗಾ ಮುನಿಪ ನಿಂತೆಂದನು.
ರಾಜ್ಯ ಬಿಟ್ಟು ಅರಣ್ಯಕ್ಕೆ ಹೋಗ್ತೇನೆ, ತಪಸ್ಸಿಗೆ ಹೋಗ್ತೇನೆ ಅಂತಂದೆ, ಅದು ತಪ್ಪೇ ಗುರುವೇ? ರಾಜನಾದವನು ರಾಜ್ಯ ಬಿಟ್ಟು ಹೋಗಬಾರದೆ, ಅದು ತಪ್ಪೇ? ಹಾಗಾದರೆ ತಾವು ಯಜ್ಞ ಮಾಡಿದರೆ ಪಾಪವೆಲ್ಲ ಹೋಗುತ್ತೆ ಅಂತಂದ್ರಲ್ಲ, ಅದು ಯಾವ ಯಾಗ? ಯಾವ ಯಾಗದಿಂದ ಗುರು ಹತ್ಯೆ, ಪಿತೃಹತ್ಯೆ, ಭ್ರಾತೃಹತ್ಯೆ, ಮಿತ್ರಹತ್ಯೆ, ಬಂಧುಹತ್ಯೆ ಇತ್ಯಾದಿ ದೋಷಗಳು ಯಾವ ಯಾಗವನ್ನು ಮಾಡೋದ್ರಿಂದ ಅದೆಲ್ಲ ಹೋಗುತ್ತೆ. ಆ ಯಾಗವನ್ನು ಹಿಂದೆ ಯಾರಾದರೂ ಕೂಡ ಮಾಡಿದರೆ ಗುರುವೇ ತಾವೇ ತಿಳಿಸಬೇಕು. ಹಾಗಾದರೆ ನಾನು ಹೋಗೋದೇ ದೋಷವಾದರೆ ನಾನು ಇರ್ತೇನೆ, ಯಾವ ಯಾಗದಿಂದ ನನ್ನ ಪಾಪ ಹೋಗುತ್ತೋ ಅದನ್ನು ಸದ್ಗುರು ತಾವು ಹೇಳಬೇಕು ಅಂತ ವ್ಯಾಸರಿಗೆ ಮತ್ತೆ ಧರ್ಮರಾಜ ನಮಸ್ಕಾರ ಮಾಡಿದಾಗ,
ಎಣಿಕೆ ಬೇಡಲೆ ಮಗನೇ, ಎಣಿಕೆ ಬೇಡಲೆ ಮಗನೇ, ರಾಘವಂ ಪಿಂತೆ ರಾವಣನಂ ಮಥಿಸಿ ವಾಜಿಮೇಧದೊಳ್ ಪಾರ್ವನಂ ತಣಿಪಿದಂ.
ವಾಜಿಮೇಧದೊಳ್ ರಾಘವಂ ಪಾರ್ವರಂ ತಣಿಪಿದಂ ನೀನು ಮಂತಾಮಹಾಧ್ವರವನೆಸಗ ನಿನಗೆ ಮೂಜಗದೊಳು ಎಣೆಯಿಲ್ಲೆನಲ್ಕೆ ಎಂತು ಮಾಳ್ಪೆನು ಆನು ಅದೆಂತು ಮಾಳ್ಪೆ ನಾನು ಆವಲಕ್ಷಣದ ಹಯಂ ಅದಕ್ಕೆ ಋತ್ವಿಜರೆನಿಬರು ಎನಿಸು ದಕ್ಷಿಣೆಗಳ್ ಅದರಂದಮಂ ವಿಸ್ತರಿಸವೇ ಪುದೆನೆ ಶುಕತಾತ ನಿಂತೆಂದನು.
ಧರ್ಮಮೂರ್ತಿ, ದುಃಖ ಮಾಡಬೇಡ, ಶೋಕ ಪಡಬೇಡ. ಹಿಂದೆ ರಾಮ ಮಾಡಿದ ಹಾಗೇನೆ ರಾಮ ಅಶ್ವಮೇಧ ಯಾಗವನ್ನು ಮಾಡಿ ಸಕಲ ಪಾಪವನ್ನು ಕೂಡ ಪರಿಹಾರ ಮಾಡಿಕೊಂಡ ಹಾಗೇನೆ ನೀನು ಪಾಪವನ್ನು ಪರಿಹಾರ ಮಾಡ್ಕೋ. ರಾಮನಿಗೆ ಪಾಪ ಬಂದಿತ್ತೆ ಕೇಳ್ತಾನೆ ಧರ್ಮರಾಜ. ಹೌದಪ್ಪ, ಬಂದಿತ್ತು. ರಾವಣ ಸಾಮಾನ್ಯನಲ್ಲ, ರಾವಣ ಬ್ರಹ್ಮರಾಕ್ಷಸ. ಅವನು ಸಕಲ ವೇದವನ್ನು ಕೂಡ ಅಧ್ಯಯನ ಮಾಡಿದ್ದ, ಸಾಮವೇದದಲ್ಲಿ ಪಾರಂಗತನಾಗಿದ್ದ. ಪರಮೇಶ್ವರನ ಸ್ತೋತ್ರ ಮಾಡಿ ಒಂದೊಂದೇ ತಲೆಯನ್ನು ಅಗ್ನಿಯಲ್ಲಿ ಸಮರ್ಪಣೆ ಮಾಡಿ ಕಡೆಯ ತಲೆಯನ್ನು ಅರ್ಪಿಸಿಕೊಳ್ಳಬೇಕಾದರೆ ಶಿವನೇ ಬಂದು ರಾವಣ ನಿನಗೇನು ಬೇಕು ಅಂತ ಹೇಳಿ ಶಿವನ ಪ್ರತ್ಯಕ್ಷನಾಗಿ ರಾವಣನಿಗೆ ಅನುಗ್ರಹ ಮಾಡಿದ, ತನ್ನ ಆತ್ಮಲಿಂಗವನ್ನೇ ಕೊಟ್ಟ. ಅಮ್ಮನಿಗಾಗಿ ಆತ್ಮಲಿಂಗವನ್ನೇ ತಂದಂತಹ ಶಿವನನ್ನು ಪ್ರತ್ಯಕ್ಷ ಮಾಡಿಕೊಂಡ ಮಹಾ ನ್ಯಾಸಾದಿಗಳನ್ನು ನಿರ್ಮಾಣ ಮಾಡಿದ ಸಾಮವೇದ ಧುರಂಧರ ರಾವಣ ಅವನನ್ನು ಕೊಂದಿದ್ದು ಸಾಮಾನ್ಯ ಪಾಪ ಅಲ್ಲ. ಆ ಯುದ್ಧದಲ್ಲಿ ಕಪಿವೀರರು ರಾಕ್ಷಸರು ಹೋಗ್ತಾರೆ. ಎಲ್ಲ ದೋಷ ಪರಿಹಾರಕ್ಕೋಸ್ಕರ ಅಶ್ವಮೇಧ ಯಾಗವನ್ನು ಮಾಡ್ದ. ಅದರಿಂದ ರಾಮ ಪುನೀತನಾದ. ನೀನು ಅದರಂತೆ ಮಾಡುವಂದಾಗ ಗುರುಗಳೇ ಖಂಡಿತ ಮಾಡ್ತೇನೆ. ಕ್ರಮ ಯಾವುದು, ಅದಕ್ಕೆ ಏನೇನು ವಸ್ತುಗಳು ಬೇಕು, ಕುದುರೆ ಎಲ್ಲಿರುತ್ತೆ, ಎಲ್ಲಿಂದ ತರಬೇಕು, ಋತ್ವಿಜರು ಎಷ್ಟು ಜನ, ದಯವಿಟ್ಟು ಅದನ್ನೆಲ್ಲ ಸ್ವಲ್ಪ ವಿಸ್ತಾರವಾಗಿ ಹೇಳಿ ಅಂತ ಕೇಳ್ತಾ ಇದ್ದಾನೆ ಧರ್ಮರಾಜ. ಅದಕ್ಕೆ ವೇದವ್ಯಾಸರು ಹೇಳ್ತಾ ಇದ್ದಾರೆ, ಸ್ವಚ್ಛವಾದ ಧವಳಕಾಂತಿಯಿಂದ ಕೂಡಿದಂತಹ ಸುಮನೋಹರವಾದ ಕುದುರೆ ಬೇಕು.
ಸ್ವಚ್ಛತರ ಧವಳಾಂಗದ
ಭೇಷ್ ಭೇಷ್.
ಸ್ವಚ್ಛತರ ಧವಳಾಂಗದ ಅತಿ ಮನೋಹರ ಪೀತಪುಚ್ಛದ ಸುಗಮನದ ಒಂದೇ ಕಿವಿಯೊಳೆಸೆವ ನೀಲಚ್ಛವಿಯ ಕೋಮಲ ತುರಂಗಮಂ ಸಾಧಿಸಿ ಕ್ರತುವನಾಚರಿಪೊಡೆ ಇಚ್ಛೆಗೈದುರೆ ಸಕಲ ಮೇದಿನಿ ಚಳವನು ಏಕಛತ್ರದಿಂ ಪಾಲಿಸುವ ನರೇಶ್ವರನವಂಗಚ್ಛಿದ್ರಮಾಗಿ ನಡೆವುದು ಭೂಪಕುಲ ದೀಪ ಕೇಳು ಅದರ ಮಾಳ್ಕೆಗಳನ್ನು.
ಸ್ವಚ್ಛತರವಾಗಿರಬೇಕು, ಬಿಳಿಯ ಬಣ್ಣದಿಂದ ಕೂಡಿರಬೇಕು, ಮನೋಹರವಾಗಿರಬೇಕು, ಅದರ ಬಾಲ ಸ್ವಲ್ಪ ಹಳದಿ ಬಣ್ಣವಾಗಿರಬೇಕು, ನಡೆಗೆ ನಾಲ್ಕೂ ಕಾಲು ಚೆನ್ನಾಗಿರಬೇಕು. ಒಂದು ಕಾಲಿನಲ್ಲಿ ಕುಂಟುತ್ತಾ ಇರುತ್ತೆ ಅಥವಾ ಕಾಲು ನೆಲವನ್ನು ಗೆಬರ್ತಾ ಇರುತ್ತೆ, ಅಂಥದ್ದಾಗಬಾರದು. ಒಳ್ಳೆಯ ಗಮನ ಚೆನ್ನಾಗಿರಬೇಕು. ಒಂದು ಕಿವಿ ಮಾತ್ರ ಕಪ್ಪು ಬಣ್ಣದ್ದಾಗಿರಬೇಕು. ಅಂತಹ ಛವಿಯಿಂದ ಬಣ್ಣದಿಂದ ಕೂಡಿದ ಕೋಮಲ, ನೋಡೋದಕ್ಕೆ ಮನೋಹರವಾದ ಶ್ವೇತಶುಭ್ರವಾದ ಕುದುರೆಯನ್ನು ಸಾಧಿಸಬೇಕು. ಸಾಧಿಸಿ ಈ ಮಹಾಕೃತವನ್ನು ಮಾಡಿದರೆ ಸಕಲ ಮೇದಿನೀ ತಳದ ಏಕಚಕ್ರಾಧಿಪತಿಯಾಗಿ ಯಾವನು ಪಾಲಿಸ್ತಾನೋ ಅಂಥ ನರೇಂದ್ರನಿಂದ ಮಾತ್ರ ಅದು ಸಾಧ್ಯ. ನೀನು ಅಂಥ ನರೇಂದ್ರ ಆಗಿದೀಯ. ಭೀಮಾರ್ಜುನರು ನಕುಲ ಸಹದೇವರು ನಿನ್ನ ಸಹೋದರರಾಗಿದ್ದಾರೆ. ಅಂತಹ ಏಕಚಕ್ರಾಧಿಪತಿ ನೀನಾಗಿದೀಯಾ. ಇಂತಹ ಏಕಚಕ್ರಾಧಿಪತಿಗಳು ಅನೇಕ ಜನ ಈ ಯಾಗವನ್ನು ಮಾಡಿದರು. ನೀನು ಇಂಥ ಒಂದು ಕುದುರೆಯನ್ನು ಸಂಪಾದನೆ ಮಾಡಿ ಈ ಯಾಗವನ್ನು ನೀನು ಮಾಡು.
ಸತ್ಯ ಶೌಚಾಚಾರ ಕುಲ ವೇದಶಾಸ್ತ್ರ ಪಾಂಡಿತ್ಯದ ಸುವಿಪ್ರರಿಪ್ಪತ್ತು ಸಾವಿರಕ್ಕೆ ನೈಪಥ್ಯ ವಸ್ತ್ರಾದಿ ಪೂಜೆಗಳಿಂದ ಸತ್ಕರಿಸಿ ಬೇರೆ ಬೇರವರವರ್ಗೆ ಪ್ರತ್ಯೇಕ ಒಂದೊಂದು ಬಳ್ಳ ಮುಕ್ತಾಫಲವನು ಅತ್ಯಧಿಕ ಹಯಗಜ ರಥಗಳೊಂದೊಂದನು ಔಚಿತ್ಯ ಸಾಲಂಕಾರ ಗೋಸಹಸ್ರವನು ಒಂದು ಭಾರ ಪೊನ್ನಂ ಕೊಡುವುದು.
ಇದು ಏಕಚಕ್ರಾಧಿಪತಿಗೆ ಮಾತ್ರ ಸಾಧ್ಯ. ಸತ್ಯ, ಶೌಚ, ಆಚಾರ ಚೆನ್ನಾಗಿರಬೇಕು. ಯಾವಾಗಲೂ ಸತ್ಯವನ್ನೇ ಹೇಳಬೇಕು, ಆಚಾರವಂತನಾಗಿರಬೇಕು, ತ್ರಿಕಾಲದಲ್ಲಿ ಸ್ನಾನ ಮಾಡಬೇಕು, ಒಳ್ಳೆಯ ಕುಲದಲ್ಲಿರಬೇಕು, ವೇದಶಾಸ್ತ್ರಗಳಲ್ಲಿ ನಿಪುಣನಾಗಿರಬೇಕು, ನಿಸ್ವಾರ್ಥ ಆಸೆ ಇರಬಾರದು. ಅಂತಹ 20,000 ಬ್ರಾಹ್ಮಣರನ್ನು ಈ ಯಜ್ಞಕ್ಕೋಸ್ಕರವಾಗಿ ಶ್ರೋತ್ರಿಯನ್ನು ನೀನು ಕರೆಸಬೇಕು. ಅವರಿಗೆ ಉತ್ತಮವಾದಂತಹ ಶಾಲು, ಮಗುಟ, ಉಡೋ ವಸ್ತ್ರ, ಹೊದೆಯೋ ವಸ್ತ್ರ, ಹಾಸ್ಕೊಳ್ಳೋದಕ್ಕೆ ಹಾಸಿಗೆ ಇತ್ಯಾದಿಗಳನ್ನೆಲ್ಲ ಕೊಟ್ಟು ಅವರಿಗೆ ಪೂಜೆ ಮಾಡಬೇಕು. ಬೇರೆ ಬೇರೆ ಒಬ್ಬೊಬ್ಬರಿಗೂ ಕೂಡ ಈ ತರಹ ಪೂಜೆ ಮಾಡಿ ಪ್ರತ್ಯೇಕವಾಗಿ ಒಂದು ಬಳ್ಳ ಅಂದರೆ 18 ಸೇರು ಮುತ್ತನ್ನು ಕೊಡಬೇಕು ಅವರಿಗೆ. ಒಳ್ಳೆಯ ಸಮುದ್ರದ ಮುತ್ತನ್ನು 18 ಸೇರು ಮುತ್ತನ್ನು ಕೊಡಬೇಕು. ಅಧಿಕವಾದಂತಹ ಒಂದು ಕುದುರೆ, ಒಂದು ಆನೆ, ಒಂದು ರಥ ಇದನ್ನು ಕೊಡಬೇಕು ಅವರಿಗೆ. ಕೊಟ್ಟು ಔಚಿತ್ಯದಿಂದ ಸಾಲಂಕಾರ ಮಾಡಿದ ಗೋ ಸಹಸ್ರವನ್ನು ಕೊಡಬೇಕು. 1,000 ಗೋವು, ಅದರ ಮೇಲೆ ಸೀರೆಯನ್ನು ಹೊದಿಸಿರಬೇಕು, ಕಾಲಿಗೆ ಬೆಳ್ಳಿಯ ಗೊರಸನ್ನು ಹಾಕಿರಬೇಕು, ಕಂಠದಲ್ಲಿ ಸುವರ್ಣ ಮಾಲೆಯನ್ನು ಹಾಕಿರಬೇಕು, ಅಂತಹ ಕೊಂಬಿಗೂ ಕೂಡ ನವರತ್ನಗಳನ್ನು ಹಾಕಿರಬೇಕು. ಅಂತಹ ಒಂದೊಂದು ಸಾವಿರ ಗೋವನ್ನು ಒಬ್ಬೊಬ್ಬ ಕುಲಪತಿಗೆ ಹೀಗೆ 20,000 ಜನಕ್ಕೆ ಇಷ್ಟು ಐಶ್ವರ್ಯವನ್ನೆಲ್ಲ ಕೊಟ್ಟು ಅವರನ್ನು ಯಜ್ಞಕ್ಕೆ ದೀಕ್ಷಿತರಾಗಿ, ಅಧ್ವರ್ಯುಗಳಾಗಿ, ಋತ್ವಿಕ್ಕುಗಳಾಗಿ ಕರಿಬೇಕು.
ಸನ್ನುತ ಕುಲಾಚಾರ ಗುಣವೇದಶಾಸ್ತ್ರ ಸಂಪನ್ನ ಭೂಸುರರರಿಬರು ಈಚರದ ಸೌಖ್ಯತರ ಮನ್ನಣೆಗಳಂ ಪಡೆದು ಸಭೆಯಾಗಿ ಕೊಳ್ಳಿದ್ದು ಅನುಜ್ಞೆಯಂ ಕೊಟ್ಟ ಬಳಿಕ ಇನ್ನು ಮೇದಿನಿಯೊಳ್ ಆರಾದೊಡಂಬಿದುಕೊಳ್ಳೊಡೆ ಉನ್ನತ ಪರಾಕ್ರಮಿ ತಡೆಯಲಿ ವಾಜಿಯನು. ಉನ್ನತ ಪರಾಕ್ರಮಿ ತಡೆಯಲಿ ವಾಜಿಯನೆಂದು ತನ್ನ ಬಿರುದಂಬರೆದು ಪೊಂಬಟ್ಟಮಂ ಕಟ್ಟಿ ಬಿಡುವುದು ಆಹಯದ ಫಣೆಗೆ.
ಹೀಗೆ ಕುಲಾಚಾರ, ಆಚಾರ, ಗುಣ, ಸತ್ಯ, ಶೌಚ, ಧರ್ಮ ಇತ್ಯಾದಿಗಳಿಂದ ಕೂಡಿದ 20,000 ಜನ ಭೂಸುರರಿಗೆ ನಾನು ಮೇಲೆ ಹೇಳಿದಂತಹ ವಸ್ತುಗಳು, ಆನೆ, ಕುದುರೆ, ರಥವನ್ನೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ರಥ, ಒಂದೊಂದು ಕುದುರೆ, ಒಂದೊಂದು ಆನೆಯನ್ನು ಕೊಟ್ಟು ಒಂದು ಬಳ್ಳ ಮುತ್ತನ್ನು ಸುರಿದು ಬಿಟ್ಟು, ಸುವರ್ಣವನ್ನು ಸುರಿದು ಬಿಟ್ಟು ಅಂಥವರನ್ನ ಸಭೆಗೆ ಕರೆದು ಆ ಸಭೆಯಲ್ಲಿ ಅನುಜ್ಞೆಯನ್ನು ಕೇಳಬೇಕು. ಅವರೆಲ್ಲರೂ ಕೂಡ ಶುಭ ಮುಹೂರ್ತ, ನೀನು ಮಾಡಪ್ಪ, ನಾವೆಲ್ಲ ನಡೆಸ್ಕೊಡ್ತೀವಿ ಅಂತ ಅಪ್ಪಣೆ ಕೊಟ್ಟರೆ ಅವರ ಅನುಜ್ಞೆಯನ್ನು ಪಡೆದು ಈ ಯಾಗವನ್ನು ಆರಂಭ ಮಾಡಬೇಕು. ಆ ಯಾಗದ ಕುದುರೆಯ ಹಣೆಯಲ್ಲಿ ಒಂದು ಪಟ್ಟಿಯನ್ನು ಕಟ್ಟಬೇಕು. ಯಾರಾದರೂ ರಾಜಾಧಿರಾಜರು, ಇದು ಧರ್ಮರಾಜನ ಅಶ್ವಮೇಧ ಯಾಗದ ಕುದುರೆ, ಕೃಷ್ಣ ಭಕ್ತನಾದ, ವಾಸುದೇವ ಭಕ್ತನಾದ ವೀರಾಧಿವೀರ ಭೀಮಾರ್ಜುನರನ್ನ ಸೋದರರಾಜಿ ಉಳ್ಳ ಧರ್ಮರಾಜನ ಅಶ್ವಮೇಧ ಯಾಗದ ಕುದುರೆ, ಇದನ್ನು ಯಾರಾದರೂ ಕೂಡ ತಡೆಯುವ ಸಾಮರ್ಥ್ಯ ಇರೋವರು ಈ ಕುದುರೆಯನ್ನು ಕಟ್ಟಿ ಅದನ್ನು ತಡೆಯಬಹುದು, ಯುದ್ಧ ಮಾಡಬಹುದು. ಯಾರಿಗೆ ಈ ಯಾಗದ ಮೇಲೆ ಈ ಪರಮಾತ್ಮನ ಯಜ್ಞನಾರಾಯಣನಾದಂತಹ ಪರಮಾತ್ಮನಲ್ಲಿ ಭಕ್ತಿ ಇದೆಯೋ ಅವರು ಈ ಯಾಗಕ್ಕೆ ಸಹಾಯವಾಗಿ ಅನೇಕ ನವರತ್ನಗಳನ್ನೆಲ್ಲ ಕೊಟ್ಟು ಯಾಗಕ್ಕೆ ಪೋಷಕರಾಗಬೇಕು. ಯಾರಿಗೆ ಪರಾಕ್ರಮ ಇದೆಯೋ ಅವರು ಕಟ್ಟಬಹುದು, ಕುದುರೆಯನ್ನು ಕಟ್ಟಿ ಯುದ್ಧ ಮಾಡಿ ಮುಂದೇನಾಗುತ್ತೆ ಅದರಂತೆ ನಡ್ಕೊಳ್ಬಹುದು ಅಂಥೇಳಿ ಎಲ್ಲ ಕಡೆಯಲ್ಲೂ ಕೂಡ ಕುದುರೆಯನ್ನು ಬಿಡಬೇಕು.
ಆ ಕುದುರೆ ಬಿಟ್ಟು ಒಂದು ವರ್ಷ ಪರ್ಯಂತ ತಾನೇ ಕಂಡ ಕಡೆಗೆ ತೆರಳಲ್ಕೆ ಅದರ ಸಂಗಡಂ ಭೂಕಾಂತ ಸೂಗಳ್ ಫಲಬರು ಅಡಿಗಡಿಗೆ ಮಣಿಕನಕ ರಾಶಿಗಳ ಸುರಿದು ಲೋಕಮಂ ತಣಿಸುತ್ತೈತರನು ಅಖಿಲ ದೆಸೆಯೊಳ್ ಅದನಾಕೆ ವಾಳಸ್ತಡೆಯೇ ಬಿಡಿಸಬೇಕು ಅನಿಬರಿನ್ನೂ ಕರೊಡೆ ಕರ್ತೃತಾನಾದೊಡಂಪೋಗಿ ನಡೆಸುವುದು ಬಳಿಕ ಹಯವನು.
ಯಾಗಶಾಲೆಯಲ್ಲಿ ಕುದುರೆಯನ್ನು ಕಟ್ಟಿ ಪೂಜೆ ಮಾಡಿ ಬ್ರಾಹ್ಮಣರ ಅನುಜ್ಞೆಯಂತೇನೆ ಆ ಕುದುರೆಯನ್ನು ಬಿಟ್ಟುಬಿಡಬೇಕು. ಆ ಕುದುರೆಯ ಹಣೆಯಲ್ಲಿ ರಾಜ ಯುಧಿಷ್ಠಿರ ಅಶ್ವಮೇಧ ಯಾಗವನ್ನು ಮಾಡ್ತಾನೆ. ಪರಾಕ್ರಮ ಇರೋರು ಕಟ್ಟಬಹುದು ಅಥವಾ ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಕುದುರೆಯನ್ನು ಕಳಿಸಬಹುದು ಅಂತ ಬರೆದಿರಬೇಕು. ಅದನ್ನು ನೋಡಿ ಯಾರಾದರೂ ಕೂಡ ಆ ಕುದುರೆಯನ್ನು ನೋಡಿ ಆ ಧರ್ಮರಾಜನ ಕುದುರೆ ಅಂಥೇಳಿ ಆ ಕುದುರೆಯ ಕಾಲಿಗೇನೆ ನಾನಾ ವಿಧವಾದ ನವರತ್ನವನ್ನು ಸುರಿದು ಯಜ್ಞಕ್ಕಾಗಿ ಅನೇಕ ದಕ್ಷಿಣೆ ಇತ್ಯಾದಿಗಳನ್ನು ಕೊಡ್ತಾರೋ ಅದನ್ನೆಲ್ಲ ತಗೊಂಡು ಬರಬೇಕು. ಯಾರಾದರೂ ಕೂಡ ಪರಾಕ್ರಮ ಇರೋವರು ಕಟ್ಟಿದರೆ ಅವರೊಂದಿಗೆ ಯುದ್ಧ ಮಾಡಿ ಕುದುರೆಯನ್ನು ಬಿಡಿಸಬೇಕು. ಯಾಗವನ್ನು ಮಾಡುವಂತಹ ಧರ್ಮಮೂರ್ತಿ, ನೀನು ಮೈಗೆಲ್ಲ ನವನೀತವನ್ನು ಲೇಪನ ಮಾಡಿಕೊಂಡು ಕೃಷ್ಣಾಜಿನವನ್ನು ಉಟ್ಟುಕೊಂಡು ಯಾಗಶಾಲೆಯಲ್ಲಿ ಪ್ರತಿದಿನ ಒಂದೊಂದು ಹೋಮವನ್ನು ಮಾಡ್ತಾ ಇರುವಂತಹದ್ದು. ಯಾಗದ ಕುದುರೆಯನ್ನು ಯಾರಾದರೂ ಕಟ್ಟಿ ಹೋದವರು ಅದನ್ನು ಬಿಡಿಸೋದಕ್ಕೆ ಸಾಧ್ಯವಿಲ್ಲದೇ ಇದ್ದರೆ ಇದರನವರೇನೇ ಪರಾಕ್ರಮಶಾಲಿಯಾಗಿ ಕುದುರೆಗಳನ್ನು ಕಟ್ಟಿದ್ದರೆ ಅಲ್ಲಿಗೆ ಯಾಗವನ್ನು ನಿಲ್ಲಿಸಿ ತಾನೇ ಖುದ್ದಾಗಿ ಹೋಗಿ ಯುದ್ಧ ಮಾಡಿ ಕುದುರೆಯನ್ನು ಬಿಡಿಸಿ ಕಪ್ಪ ಕಾಣಿಕೆಯನ್ನು ತಂದು ಆಮೇಲೆ ಯಾಗವನ್ನು ಪೂರ್ಣ ಮಾಡಬೇಕು. ಇದು ಆ ಅಶ್ವಮೇಧ ಯಾಗದ ಒಂದು ನಿಯಮ ಅಂಥೇಳಿ ಯಾಗದ ನಿಯಮವನ್ನೆಲ್ಲ ವೇದವ್ಯಾಸರು ಧರ್ಮರಾಜನಿಗೆ ಹೇಳ್ತಾ ಇದ್ದಾರೆ.
ಇಂತಾಹಯಂ ತಾನೆ ಮೇದಿನಿಯೊಳ್ ಒಂದು ವರುಷಂ ತಿರುಗಿ ತನ್ನಿಳೆಗೆ ಬಂದು ನಿಲುವಲ್ಲಿ ಪರ್ಯಂತಂ ಅಸಿಪತ್ರಮೆಂಬ ಉರುತರಂ ವ್ರತವನಾಚರಿಸುತ್ತಿದ್ದು ಆ ಮಖವನು ಮುಂತೆ ವೇದೋಕ್ತದಿಮ್ಮಾಳ್ಪುದು ಇದರಂದಮಿದು ಕುಂತಿ ಕುಮಾರ ನೀನಾರ್ಪಣುಜ್ಜುಗಿಸುವುದು ನೀನಾರ್ಪೊಡೆ ಉಜ್ಜುಗಿಸೆನಲ್ ಚಿಂತಿಸುತ್ತೆ ನುಡಿದನ್ ವೈಯನೆ ಧರಿತ್ರೀದಳಾಧಿಪನ್ ಆತಬೋಧನದೊಳು.
ವೇದವ್ಯಾಸರು ಹೇಳ್ತಾ ಇದ್ದಾರೆ, ಧರ್ಮಮೂರ್ತಿ ಆ ಕುದುರೆಯನ್ನು ಅದರ ಹಣೆಯಲ್ಲಿ ವೀರ ಕುಂತಿಕುಮಾರ ಧರ್ಮರಾಜ ಅಶ್ವಮೇಧಯಾಗವನ್ನು ಮಾಡ್ತಾ ಇದ್ದಾನೆ. ಯಾರಾದರೂ ಕೂಡ ಸತ್ವ ಇರೋವರು, ಶಕ್ತಿ ಇರೋವರು ಕುದುರೆಯನ್ನು ಕಟ್ಟಬಹುದು ಅಥವಾ ಅಶ್ವಮೇಧ ಯಾಗಕ್ಕೆ ಕಪ್ಪ ಕಾಣಿಕೆಯನ್ನು ಕೊಡಬಹುದು, ಅದು ನಿಮ್ಮ ಇಷ್ಟಕ್ಕೆ ಸೇರಿದ್ದು ಅಂತ ಹೇಳಿ ಬರೆದು ಆ ಕುದುರೆಯನ್ನು ಬಿಡಬೇಕು. ಒಂದು ವರ್ಷ ಕಾಲ ಆ ಕುದುರೆ ಎಲ್ಲ ಕಡೆಯಲ್ಲೂ ಕೂಡ ದೇಶದಲ್ಲಿ ತಿರುಗುತ್ತಾ ಬರುತ್ತೆ. ಅದು ಎಲ್ಲಿ ಹೋಯ್ತು ಆ ಕುದುರೆಯನ್ನು ಆವಾಗ ಹೊಡಿಬಾರ್ದು, ಅದು ಹೋದಲ್ಲಿ ಹೋಗಲಿ, ಎಲ್ಲಿ ಹೋಗುತ್ತೋ ಅಲ್ಲಿ ಹೋಗುತ್ತೆ. ಅಲ್ಲಿ ಯಾವ ರಾಜ್ಯದಲ್ಲಿ ಹೋದರೂ ಕೂಡ ಆ ರಾಜ ಆ ಕುದುರೆಯನ್ನು ಕಟ್ಟಬಹುದು, ಅಥವಾ ಧರ್ಮರಾಜನ ಕುದುರೆ ಅಂತ ಹೇಳಿ, ಅಶ್ವಮೇಧ ಯಾಗದ ಕುದುರೆ ಅಂತ ಹೇಳಿ ಕಪ್ಪ ಕಾಣಿಕೆಯನ್ನು ಕೊಡಬಹುದು. ಹಾಗೇನಾದರೂ ಕಟ್ಟಿದರೆ ಯುದ್ಧವನ್ನು ಮಾಡಬೇಕಾಗತ್ತೆ. ಆ ಒಂದು ವರ್ಷ ಕುದುರೆ ಮತ್ತೆ ತಿರುಗಾ ಊರಿಗೆ ಬರೋವರಿಗೆ ಒಂದು ವರ್ಷ ಕಾಲ ಇಡೀ ಅಖಂಡ ಭಾರತದಲ್ಲಿ ಸಂಚಾರ ಮಾಡಬೇಕು. ಆ ಕುದುರೆ ಬರೋವರೆಗೆ ರಾಜ ರಾಣಿಯರು ಒಂದೇ ಕೊಠಡಿಯಲ್ಲಿ ಒಂದೇ ಹಾಸಿಗೆಯಲ್ಲಿ ಮಲಗಬೇಕು. ಹಾಗೆ ಮಲಗಿದರೂ ಕೂಡ ಬ್ರಹ್ಮಚರ್ಯದಲ್ಲಿರಬೇಕು. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, 360 ದಿವಸ ಆ ಕುದುರೆ ಬರೋವರೆಗೂ ಕೂಡ ರಾಜ ರಾಣಿ ಒಂದೇ ಕಡೆ ಏಕಾಂತ ಗೃಹದಲ್ಲಿ ಮಲಗಬೇಕು, ಮಲಗಿಯೂ ಬ್ರಹ್ಮಚರ್ಯದಲ್ಲಿರಬೇಕು. ಇದು ಆ ವ್ರತದ ನಿಯಮ ಅಂತ ಹೇಳಿದರು. ಅದಕ್ಕೆ ಅಸಿಪತ್ರ ವ್ರತ ಅಂತ ಹೆಸರು, ಕತ್ತಿಯ ಮೇಲೆ ಸಾಮ್ ಮಾಡೋದು ಅಂತ. ಹಾಗೆ ಆ ವ್ರತ ಪತ್ನಿಯೊಂದಿಗೆ ಇದ್ದರೂ ಕೂಡ ಅವಳೊಂದಿಗೆ ಸುಖಪಡಬಾರದು, ಬ್ರಹ್ಮಚರ್ಯದಲ್ಲಿ ಇರಬೇಕು ಅಂತಂದಾಗ ಧರ್ಮರಾಜನಿಗೆ ಆಯಿತು, ಕುದುರೆ ವಿಷಯ ಹೇಳಿದರು, ಕ್ರಮ ಹೇಳಿದರು, ಒಂದು ವರ್ಷ ತಿರುಗೋದು ಹೇಳಿದರು. ದುಡ್ಡೇ ಇಲ್ವಲ್ಲ, ಏನು ಮಾಡಲಿ, ಐಶ್ವರ್ಯವೇ ಇಲ್ವಲ್ಲ, ಎಲ್ಲ ಯುದ್ಧದಲ್ಲಿ, ಕುರುಕ್ಷೇತ್ರ ಯುದ್ಧದಲ್ಲಿ ಮುಗಿದು ಹೋಗ್ಬಿಟ್ಟಿದೆಯಲ್ಲ ಗುರುವೇ, ದ್ರವ್ಯವೇ ಇಲ್ವಲ್ಲ.
ದ್ರವ್ಯ ಮೆನಗಿಲ್ಲ ಮೇದಿನಿಯೊಳರಸುವಡೆ ದ್ರವ್ಯ ಮೆನಗಿಲ್ಲ ಕೌರವ್ಯರಿಂದಿಲೆ ನೊಂದುದು ಇನಿದು ಲಕ್ಷಣಮುಳ್ಳ ದಿವ್ಯಹಯಮಿಲ್ಲ ಸೋದರರು ಆಹವದೊಳಲಸಿದ ಸಹಾಯಂಗಳಿಲ್ಲ. ಸವ್ಯಸಾಚಿಯ ಮಿತ್ರ ನಿಲ್ಲ, ಸವ್ಯಸಾಚಿಯ ಮಿತ್ರ ನಿಲ್ಲ ತನಗಧ್ವರಂ ವ್ಯಸನಮೆಂತೊಡರ್ಪುದು ಪೇಳಿಮೆನಲು ವೇದ ವ್ಯಾಸ ಮುನಿವರಂ ಕರುಣದಿಂದ ಆಯುಧಿಷ್ಠಿರ ನೃಪನುಳ್ ಇಂತೆಂದನು.
ಮಹರ್ಷಿ, ಆ ಅಶ್ವಮೇಧ ಯಾಗ ಅಂತೀರಿ, ಬಹು ದೊಡ್ಡ ಯಾಗ, ಬಹು ಸುವರ್ಣ ಬೇಕು ಅಂತ ಮೊದಲೇ ಹೇಳಿದ್ರಿ. 2000 ಜನಕ್ಕೆ ಸುವರ್ಣವನ್ನು ಸುರಿಬೇಕು ಅಂತಂದ್ರಿ. ಸ್ವಲ್ಪವೂ ಕೂಡ ದ್ರವ್ಯ ಇಲ್ಲ. ಪ್ರಜೆಗಳೆಲ್ಲ ಕಳಾಹೀನರಾಗಿದ್ದಾರೆ, ಪ್ರಜೆಗಳ ಕೈಯಲ್ಲಿ ದುಡ್ಡಿಲ್ಲ. ದುರ್ಯೋಧನ ಮತ್ತೆ ಮತ್ತೆ ಟ್ಯಾಕ್ಸ್ ಹಾಕಿದ್ದಾನೆ, ಕಪ್ಪ ಕಂದಾಯ ಅಂತ ಹಾಕಿದ್ದಾನೆ, ಯುದ್ಧದ ಟ್ಯಾಕ್ಸ್ ಅಂತ ಹಾಕಿದ್ದಾನೆ. 1 ರೂಪಾಯಿ ಜಾಗದಲ್ಲಿ 100 ರೂಪಾಯಿ 1000 ರೂಪಾಯಿ ಹಾಕ್ಬಿಟ್ಟಿದ್ದಾನೆ. ಪ್ರಜೆಗಳನ್ನೆಲ್ಲ ದೋಚಿಬಿಟ್ಟಿದ್ದಾನೆ ಈ ಯುದ್ಧದಲ್ಲಿ. ಪ್ರಜೆಗಳು ಕೈಯಲ್ಲಿ ಏನೂ ಕೂಡ ದುಡ್ಡಿಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಬೊಕ್ಕಸವೆಲ್ಲ ಲೂಟಿಯಾಗಿ ಹೋಗಿದೆ. ಏನು ಮಾಡಲಿ ಗುರುಗಳೇ? ಕುದುರೆ ಅಂತಂದ್ರಿ, ಆ ಲಕ್ಷಣವಾದ ಕುದುರೆ ಇಲ್ಲ. ಆ ಕುದುರೆಯನ್ನು ಕಳಿಸು, ಎಲ್ಲಾದರೂ ದುಡ್ಡನ್ನು ತರೋಣ, ನಮ್ಮ ಹುಡುಗರನ್ನು ತಮ್ಮಂದ್ರೆ ಕಳಿಸೋಣ ಅಂತಂದರೆ ಅವರೂ ಕೂಡ ಯುದ್ಧದಲ್ಲಿ ಬಹಳ ಸುಸ್ತಾಗಿದ್ದಾರೆ. ಇವರಿಗೆ ಆಗಿರುವಂತಹ ಗಾಯಗಳನ್ನು ಪರಿಹಾರ ಮಾಡಿಕೊಳ್ಳೋದರಲ್ಲೇ ಅವರದ್ದೆಲ್ಲ ಆಗಿಬಿಟ್ಟಿದೆ. ಸೋದರರು ಸುಸ್ತಾಗಿದ್ದಾರೆ, ಹಣ ಇಲ್ಲ, ಕುದುರೆ ಎಲ್ಲಿದೆಯೋ ಗೊತ್ತಿಲ್ಲ. ಈ ಪರಿಸ್ಥಿತಿಯಲ್ಲಿ ಮಹರ್ಷಿ ಹೇಗೆ ಯುದ್ಧ ನಡೆಯುತ್ತೆ? ಅವ್ಯಸನಮೆಂತಪ್ಪುದು, ಅವ್ಯಸನ ದುಃಖವಿಲ್ಲದೇನೆ ಕಷ್ಟವಿಲ್ಲದೇನೆ ಈ ಯಾಗ ಹೇಗೆ ನಡೆಯುತ್ತೆ ಮಹರ್ಷಿ ಅಂತ ಧರ್ಮರಾಜ ಕೇಳ್ತಾ ಇದ್ದಾನೆ.
ಇದುವರೆಗೆ Chaitravana ಲಕ್ಷ್ಮೀಶನ ಜೈಮಿನಿ ಭಾರತದ ಎರಡನೇ ಸಂಧಿಯ ಕೆಲ ಪದ್ಯಗಳನ್ನು ಕೇಳಿದಿರಿ. ವಾಚನ ಮಾಡಿದವರು ಶ್ರೀ HR Keshavamurthy, ವ್ಯಾಖ್ಯಾನ ಮಾಡಿದವರು ಶ್ರೀ ಮಾರ್ಕಾಂಡೇಯ ಅವಧಾನಿ.
ಕಾರ್ಯಕ್ರಮದ ಪ್ರಸ್ತುತಿ ಡಾಕ್ಟರ್ ಎ ಎಸ್ ಶಂಕರನಾರಾಯಣ, ನಿರ್ಮಾಣ ನೆರವು ಸಂಜೀವ ಆರ್ ನಾಮಣ್ಣವರ್. ಇದು ಇಂದಿನ Chaitravana. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.